ಆತ್ಮೀಯ ಬಂಧುಗಳೇ, ಹೇಗಿದ್ದಾರೆ ಎಲ್ಲರೂ? ಸ್ನೇಹಿತರೆ, ರಾಷ್ಟ್ರ ಪ್ರಶಸ್ತಿ ಬಳಿಕ ತಿಥಿ ಸಿನಿಮಾದ ಕಲಾವಿದ ಆದಂಥ ಅಭಿಷೇಕ್ ಅವರು ಈಗ ಏನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಸದ್ಯಕ್ಕೆ ಈಗಂತೂ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಂತೂ ಚರ್ಚೆ ಆಗ್ತಾ ಇದೆ ಈ ವಿಷಯ. ನೋಡಿ, ಅಭಿಷೇಕ್ ಅವರು ನೋಡಿ, ನೀವು ನೋಡಿರ್ಬೋದು ತಿಥಿ ಸಿನಿಮಾದಲ್ಲಿ ಎಷ್ಟು ಫೇಮಸ್ ಆಗಿದ್ರು, ರಾಷ್ಟ್ರ ಪ್ರಶಸ್ತಿ ಕೂಡ ಬಂದಿತ್ತು ಇವರಿಗೆ. ಬಟ್ ಆದರೂ ಕೂಡ ಈಗ ಇಂದಿಗೂ ಕೂಡ ಕೂಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ನೋಡಿ, ಒಬ್ಬ ರೈತನಾಗಿ ಕೂಲಿ ಕೆಲಸಕ್ಕೂ ಸಹಿ, ರೈತನಾಗಿ ಕೆಲಸ ಮಾಡೋಕ್ಕೂ ಸಹಿ, ಇತ್ತಾಗಿ ಈ ಕಡೆ ನೋಡಿ ಸಿನಿಮಾಗೂ ಸಹಿ, ನಾನು ಸಿನಿಮಾ ಮಾಡೋದಕ್ಕೂ ಮಾಡ್ತೀನಿ ನಾನು ಅಂತ ಕೂಡ ಒಂದು ಏನೋ ಒಂದು ಹಠ ತೊಟ್ಟು ನಿಂತಿದ್ದಾರೆ, ಏನೋ ಗೊತ್ತಿಲ್ಲ. ಬಟ್ ಮುಂದೆ ತಿಳ್ಕೊಳ್ಳೋಣ ಬನ್ನಿ ಏನಾಗ್ತಾ ಇದೆ ಅಂತ. ನೋಡಿ, ಇಂಥ ನಟನಿಗೆ ಇವತ್ತು ಅವಕಾಶಗಳು ಸಿಗ್ತಾ ಇಲ್ಲ. ಬಟ್ ಸುದೀಪ್ ಸರ್ ಕೂಡ ಕೇಳ್ಕೊಂಡು ಅಂತ ಕೂಡ ರಿಕ್ವೆಸ್ಟ್ ಮಾಡಿದ್ದಾರೆ. ರಿಕ್ವೆಸ್ಟ್ ಮಾಡಿದ್ರು ಕೂಡ ಸುದೀಪ್ ಸರ್ ಕೂಡ ಇದಕ್ಕೆ ಸ್ಪಂದನೆ ನೀಡಿಲ್ಲ ಅಂತ ಕೂಡ ಕೇಳಿಬಂತು. ಬಟ್ ಸಾಕಷ್ಟು ಇನ್ನಷ್ಟು ಕುತೂಹಲಕರವಾದ ಒಂದು ಸಂಗತಿಗಳನ್ನು ತಿಳ್ಕೊಂಡು ಬನ್ನಿ. ಯಾಕೆಂತಂದರೆ ಇವರು ಯಾವ ಊರ ಕಡೆಯಿಂದ, ಎಲ್ಲಿಂದ ಬಂದವರು, ಏನೇನು ಇವರ ಒಂದು ಬಯೋಡಾಟವನ್ನು ಸ್ವಲ್ಪ ಚರಿತ್ರೆಯನ್ನು ತಿಳ್ಕೊಳ್ಳೋಣ. ಅದಕ್ಕೆ ಮೊದಲು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸದಾ ನಿಮ್ಮ ಅವಕಾಶ ಬೆಂಬಲ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಸ್ನೇಹಿತರೆ, ರಾಷ್ಟ್ರ ಪ್ರಶಸ್ತಿ ಬಳಿಕ ನೋಡಿ ತಿಥಿ ಸಿನಿಮಾದ ಒಬ್ಬ ಕಲಾವಿದ ಅಂತ ಆದಂಥ ನೋಡಿ ಗಡ್ಡಪ್ಪ ಅವರು ಕೂಡ ಈಗ ಲಾಸ್ಟ್ ಟೈಮ್ ತೀರ್ಕೊಂಡ್ರು. ಅವ್ರಿಗೆ ಕೂಡ ನಾನು ಇನ್ನೂ ವಿಷಯವನ್ನು ತಿಳಿಸಿಲ್ಲ. ಅವ್ರಿಗೆ ಏನೇನಾಗಿತ್ತು ಅಂತೆಲ್ಲ ಮುಂದಿನ ಎಪಿಸೋಡ್ ತಿಳಿಸ್ತೀನಿ. ಗಡ್ಡಪ್ಪ ಅವರಾಗ್ಬೋದು, ಸೆಂಚುರಿ ಕೂಡ ಆಗ್ಬೋದು, ಇನ್ನು ಅವ್ರಿಗೆಲ್ಲ ಏನೇನು ಯಾವ ರೀತಿ ಇದ್ದಾರೆ, ನಮ್ಮ ಅವರು ಎಲ್ಲಿಂದ ಯಾವ ಹಳ್ಳಿಯಿಂದ ಬಂದಂಥವ್ರು ಅಂತೆಲ್ಲ ನೆಕ್ಸ್ಟ್ ಎಪಿಸೋಡ ತಿಳಿಸ್ಕೊಡ್ತೀನಿ. ಸದ್ಯಕ್ಕಂತೂ ತಿಥಿ ಸಿನಿಮಾದ ಹೀರೋ ಆಗಿದ್ರು ಇವರು ಅಭಿಷೇಕ್ ಅಂತಕ್ಕಂಥವ್ರು. ಇವರಂತೂ ನೋಡಿ, ಯಾಕೆಂತಂದರೆ ಇವರು ಸಿನಿಮಾದಲ್ಲಂತೂ ತುಂಬ ದೊಡ್ಡ ಮಟ್ಟದಲ್ಲಿ ಇಟ್ಟು ಕಾಣಲಿಲ್ಲ ಅಂದ್ರೂ ಕೂಡ, ಬಟ್ ರಾಷ್ಟ್ರ ಪ್ರಶಸ್ತಿ ಬಂದಿತ್ತು ಈ ಸಿನಿಮಾಗೆ. 2016 ಮೇ ತಿಂಗಳು 2016 6ನೇ ತಾರೀಕು ಸಿನಿಮಾ ಬಿಡುಗಡೆ ಆಗಿತ್ತು, ನಿಮ್ಮೆಲ್ಲರೂ ಕೂಡ ನೋಡಿರ್ಬೋದು. ಅದರಲ್ಲೂ ಕೂಡ ಇವರು ಮಂಡ್ಯದ ಒಂದು ಸುಣ್ಣದ ಕೊಪ್ಪಲು, ಹುಲಿಕೆರೆ ಕೊಪ್ಪಲು, ಸುಣ್ಣದ ಕೊಪ್ಪಲು, ನೊದೆ ಕೊಪ್ಪಲು ಅಂತ ಎಲ್ಲ ಕರಿತೀವಿ ಆ ಕಡೆ. ಆ ಕಡೆ ನೊದೆ ಕೊಪ್ಪಲು ಅಂತಕ್ಕಂಥ ಒಂದು ಗ್ರಾಮ ಅಂತ ಬರುತ್ತೆ ಪಾಂಡವಪುರ ಹತ್ರ. ಆ ಕಡೆ ಸುಣ್ಣದ ಕೊಪ್ಪಲು ಅನ್ನೋ ಸಣ್ಣ ಗ್ರಾಮದಲ್ಲಿ ಹುಟ್ಟಿರ್ತಕ್ಕಂಥ ಅಭಿಷೇಕ್ ಅವರು ಇವರು. ನೋಡಿ, ಸದ್ಯಕ್ಕೀಗ ಅಭಿಷೇಕ್ ಅವರು ನಾಯಕ ನಟನ ಆದಾಗಿ ಅವಕಾಶಗಳು ಸಿಗದೆ ಕೂಲಿ ಕೆಲಸ ಮಾಡಿಕೊಂಡು ಬದುಕ್ತಾ ಇದೀವಿ ಅಂತ ಕೂಡ ಅವ್ರ ತಾಯಿ ಕೂಡ ಮಾಧ್ಯಮಗಳಲ್ಲಿ ಹೇಳ್ಕೊಂಡಿದ್ದಾರೆ. ನೋಡಿ, ಅವ್ರ ತಾಯಿ ಆದವರು, ಅವ್ರ ತಾಯಿ ಮತ್ತೆ ಅವರ ಒಂದು ಕೆಲವು ನೆಂಟಸ್ಥರು ಕೂಡ ಇದೇ ರೀತಿ ಹೇಳ್ಕೊತಾ ಇದ್ದಾರೆ. ನೋಡಿ, ನಮಗೀಗ ಸಿನಿಮಾ ಅವಕಾಶ ಇಲ್ಲದೆ ಇರೋದ್ರಿಂದ ನಾನು ಏನು ಮಾಡೋಕ್ಕಾಗಲ್ಲ. ಈಗ ತಿಥಿ ಸಿನಿಮಾ ಕೂಡ ಅದಾದಮೇಲೆ ಒಂದು ತರಲೆ ವಿಲೇಜ್ ಅಂತೆ ಸ್ವಲ್ಪ ಸ್ವಲ್ಪ ಏನೋ ಒಂದು 3-4 ಮೂವಿಗಳು ಆಪರ್ಚುನಿಟಿ ಬಂದು ಅಷ್ಟೇ. ಅದಾದಮೇಲೆ ನನಗೆ ಈಗ ಸಿನಿಮಾ ಅವಕಾಶಗಳು ಸಿಗ್ತಾ ಇಲ್ಲ. ಆದ್ದರಿಂದ ನೋಡಿ, 2015ರಲ್ಲಂತೂ ಬಿಡುಗಡೆಯಾದ ತಿಥಿ ಸಿನಿಮಾ ರಾಷ್ಟ್ರ ಪ್ರಶಸ್ತಿಯನ್ನು ತಮ್ಮ ಕೊಂಡ್ಕೊಂಡ್ಬಿಡ್ತು, ಅದು ಒಂಥರ ಮುಡಿಗೇರಿಸ್ಕೊಂಡ್ಬಿಡ್ತು ಅಂತ ಹೇಳ್ಬೋದು. ಅದು ಬಿಟ್ಟರೆ ರಾಷ್ಟ್ರ ಪ್ರಶಸ್ತಿ ಬಳಿಕ ತಿಥಿ ಸಿನಿಮಾದ ಕಲಾವಿದರಾದ ಮುನ್ನೆಲೆಗೆ ಬಂದಿದ್ದರು. ಇಂದಿಗೂ ಕೂಡ ಒಂದು ಕೆಲವು ಚಿತ್ರದ ಕೆಲವು ಡೈಲಾಗ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ವು ಅಂತ ಕೂಡ ಹೇಳ್ಬೋದು. ನೋಡಿ, ಚಿತ್ರದ ನಾಯಕ ನಟ ಅಭಿಷೇಕ್ ಅವಕಾಶಗಳು ಸಿಗದೆ ಈಗ ಅದು ಹಿನ್ನೆಲೆಯಲ್ಲಿ ಕೂಲಿ ಕೆಲಸವನ್ನು ಈಗ ಮಾಡ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಬಟ್ ಕೂಲಿ ಕೆಲಸವನ್ನು ಯಾಕೆ ಮಾಡ್ತಾ ಇದ್ದಾರೆ, ಅದಕ್ಕೂ ಅಂಥದ್ದು ಕೂಡ ಏನು ಈಗ ಅಂತ ಪ್ರಾಬ್ಲಮ್ ಆಗಿರ್ಬೋದು, ಸಮಸ್ಯೆ ಆಗಿರ್ಬೋದು ಅಂತ ಅನ್ನೋದನ್ನ ತಿಳ್ಕೊಳ್ಳೋಣ. ಸ್ನೇಹಿತರೆ, ಕೂಲಿ ಕೆಲಸ ಮಾಡೋದಕ್ಕೂ ಕೂಡ ಏನು ಪ್ರಾಬ್ಲಮ್ಮು? ನೋಡಿ, ಸಿನಿಮಾ ಅಂತಂದರೆ ನೀವು ಗಡ್ಡಪ್ಪ ಅಂತಕ್ಕಂಥವ್ರು ಒಬ್ಬ ಹಿರಿಯ ನಟರು ಎಷ್ಟು ಫೇಮಸ್ ಆಗಿದ್ರು ಅಂದರೆ ಕಾಮಿಡಿ ನಟರಾಗಿ, ಕಾಮಿಡಿಯಾಗಿ ಮತ್ತು ಹಿರಿಯ ನಟರಾಗಿ ತುಂಬ ತುಂಬ ಸಿನಿಮಾಗಳ ಮೂಲಕ ಅವಕಾಶಗಳು ಬಂದರು, ಅವಕ್ಕೂ ಕೂಡ ಅವ್ರಿಗೂ ಕೂಡ ಅವಕಾಶಗಳು ಬಂದವು. ಬಟ್ ಆದರೂ ಕೂಡ ಈಗಲೂ ಒಂದು ಲಾಸ್ಟ್ ಮಂತ್ ಹೋದ ತಿಂಗಳು ತೀರ್ಕೊಂಡ್ರು. ಆ ತೀರ್ಕೊಂಡ್ರು ಸುದ್ದಿ ಅಂತೂ ನಾನು ತಿಳಿಸೋಕ್ಕಾಗಲಿಲ್ಲ, ಯಾಕೆಂದರೆ ಮುಂದಿನ ಎಪಿಸೋಡ್ ಅಂತೂ ಖಂಡಿತ ತಿಳಿಸ್ಕೊಡ್ತೀನಿ. ಸದ್ಯಕ್ಕಂತೂ ಈಗ ಅಭಿಷೇಕ್ ಅವರು ಒಬ್ಬ ಕೂಲಿ ನಟನಾಗಿ ಈಗ ಬದುಕಬೇಕಾಗಿದೆ, ಒಬ್ಬ ರೈತನಾಗಿ. ನೋಡಿ, ಸಿನಿಮಾಗಂತೂ ಅವಕಾಶ ಸಿಗ್ತಾ ಇಲ್ಲ. ನೋಡಿ, ನಮ್ಮ ಕನ್ನಡ ಚಿತ್ರರಂಗ ಈಗ ಯಾವ ಮಟ್ಟಕ್ಕೆ ಬಂದಿದೆ ಅಂದರೆ, ಕನ್ನಡ ಚಿತ್ರರಂಗದಲ್ಲಿ ಸಿನಿಮಾ ಚಿತ್ರಮಂಡಳಿ, ಚಲನಚಿತ್ರ ಮಂಡಳಿ ಅಂತ ನಾವೇನು ಕರಿತೀವಿ, ಹಾಗಾದ್ರೆ ಏನು ಮಾಡ್ತಾ ಇದೆ ನೋಡಿ. ಇಂಥ ರಾಷ್ಟ್ರ ಪ್ರಶಸ್ತಿ ಬಂದಿರತಕ್ಕಂಥ ವ್ಯಕ್ತಿಗೆ ಒಂದು ಕರೆದು ಅವಕಾಶಗಳನ್ನು ಕೊಡಬೇಕು. ಇತ್ತಾಗ ಏನಾದರೂ ಈ ಕಡೆ ಏನಾದರೂ ಗೌರವವನ್ನು ಏನಾದರೂ ಸಲ್ಲಿಸಬೇಕು ಅವ್ರಿಗೆ. ಕೆಲವೊಂದು ಏನಾದರೂ ಪೊಲೀಸ್ ಸೆಕ್ಯೂರಿಟಿ ಕೊಡದೇ ಇದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಏನಾದರೂ ಸಣ್ಣ ಪುಟ್ಟವಾದಂಥ ಒಂದು ಗೌರವವನ್ನು ಕೊಡಬೇಕು, ಸಣ್ಣ ಪುಟ್ಟ ಒಂದು ಪಾತ್ರಗಳನ್ನ ಕೊಡಬೇಕು ಸೀರಿಯಲ್ಗಳಲ್ಲಿ ಅಂತ ಕೂಡ ಈ ರೀತಿ ಒಂದು ಮನವರಿಕೆ ಕೂಡ ಮಾಡ್ಕೊಬೋದು ನಿಜವಾಗ್ಲೂ. ಯಾಕೆಂದರೆ ರಾಷ್ಟ್ರ ಪ್ರಶಸ್ತಿ ಅಂತಕ್ಕಂಥದ್ದು ಸುಮ್ಮನೆ ಕೊಡಲ್ಲ. ಕೆಲವೊಂದು ನೋಡಿ, ರಾಜ್ಯಾಡಳಿತದಲ್ಲಿ ಅಂತ ನಾವು ಕಂಡು ಬಂದರೆ ಎಲ್ಲೇ ನೀವು ತಗೊಳ್ಳಿ, ಅದರಲ್ಲೂ ರಾಷ್ಟ್ರ ಪ್ರಶಸ್ತಿ ಅಂತಕ್ಕಂಥ ವಿಜೇತ ಪಡ್ತಕ್ಕಂಥದ್ದು ಅದು ಅಷ್ಟು ಈಸಿ ಅಲ್ಲ. ಈಗ ಲಾಸ್ಟ್ ಟೈಮ್ ನೋಡಿ, ಈಗ ಬ್ಲಾಕ್ ಬಸ್ಟರ್ ಅಂತಂದರೆ ಅದು ಕಾಂತಾರ ಸಿನಿಮಾ ಕೂಡ ಬ್ಲಾಕ್ ಬಸ್ಟರ್ ಆಗಿತ್ತು. ಇದೇ ರೀತಿ ರಾಷ್ಟ್ರ ಪ್ರಶಸ್ತಿ ವಿಜೇತ ಆಗಿದ್ರು ರಿಷಬ್ ಶೆಟ್ಟಿ ಅವರು. ಬಟ್ ಅದ್ರ ಬಳಿಕ ಈಗ ಅವರು ಮುಂಚೆನೇ 2016ರಲ್ಲೇ ರಾಷ್ಟ್ರ ಪ್ರಶಸ್ತಿ ಗೆದ್ದಂಥವ್ರು. ಬಟ್ ಸಿನಿಮಾಗಳ ಅವಕಾಶ ಇಲ್ಲದೆ ಈಗ ಕೂಲಿ ಕೆಲಸ ಮಾಡ್ಕೊಂಡು ಬದುಕಬೇಕು ಊರಲ್ಲೇ. ಎಲ್ಲೋ ಒಂದು ಮರ ಕುಯ್ಯೋದು, ಇಲ್ಲ ಒಂದು ಏನೋ ಒಂದು ಅಲ್ಲೆಲ್ಲೋ ಒಂದು ಊರ ಕಡೆ ಏನೋ ಒಂದು ಕಬ್ಬು ಗದ್ದೆಯಲ್ಲೇ ಇಲ್ಲ ಏನೋ ಕೆಲಸ ಮಾಡ್ಕೊಂಡು ಒಬ್ಬ ಕೂಲಿ ಕಾರ್ಮಿಕ ಅಂತ ನೀವೆಲ್ಲರೂ ಎಲ್ಲೋ ಕೆಲಸ ನೋಡಿ ಇರ್ತೀರ, ಕೂಲಿ ಕಾರ್ಮಿಕರು ಹೇಗಿರ್ತಾರೆ ಅಂತ. ಆ ರೀತಿ ಒಬ್ಬ ಕೂಲಿ ಹಾಳಾಗಿ ಬದುಕುತ್ತಿರುವ ಈಗ ಅಭಿಷೇಕ್ ಅವರು ಎಂಥ ಪರಿಸ್ಥಿತಿ ಬಂದಿರ್ಬೋದು ನೋಡಿ. ಈಗ ನೋಡಿ, ನಾನು ಹೇಳೋದಕ್ಕೆ ಇಷ್ಟೊಂದು ಮುಜುಗರ ಆಗ್ತಾ ಇದೆ. ಬಟ್ ಆದರೂ ಕೂಡ ಹೋಗ್ತಾ ಹೋಗ್ತಾ ನೀವು ಕೇಳ್ತಾ ಇರೋರು ಕೂಡ ಇನ್ನೇನು ಅನ್ಸ್ಬೋದು ನೋಡಿ. ತಿಥಿ ಸಿನಿಮಾ ಅಂತಕ್ಕಂಥದ್ದು ಹಿಂದೆ ಎಲ್ಲ ಎಷ್ಟೆಷ್ಟೆಲ್ಲ ಫೇಮಸ್ ಆಗಿತ್ತು ಅಂತಕ್ಕಂಥದ್ದು ಅದು ಮಾತ್ರ ಅಂತಲ್ಲ, ಬಟ್ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಎಂತೆಂಥ ಹೆಸರನ್ನ ಮಾಡಿತ್ತು. ನಮ್ಮ ಕನ್ನಡ ಸಿನಿಮಾಕ್ಕೆ ಎಂಥ ಎಷ್ಟು ಹೆಸರನ್ನ ನೋಡಿ ರಾಷ್ಟ್ರ ಪ್ರಶಸ್ತಿನ ತಂದುಕೊಡುವಂಥ ಒಂದು ಕೀರ್ತಿಯನ್ನು ಗಳಿಸುತ್ತೆ ಅಂತಂದರೆ ಅದಕ್ಕೆ ಅದರಿಂದಿರುವ ಒಂದು ಶ್ರಮ, ಸಿನಿಮಾದ ಶ್ರಮ ಮತ್ತು ಆ ನಿರ್ದೇಶಕರು ಕೂಡ ಏನು ಮಾಡ್ತಾ ಇದ್ದಾರೆ, ನಮ್ಮ ನಟರನ್ನ ಯಾಕೆ ಮತ್ತೆ ಹೊಸ ಹೊಸ ನಟರ ಜೊತೆ ಹಳೆ ನಟರ ಜೊತೆ ಎಲ್ಲ ಪರಿಚಯ ಮಾಡಿಸ್ತಾ ಇಲ್ಲ, ಪರಿಚಯ ಮಾಡಿಸಿ ಮತ್ತೆ ಈ ಥರ ಏನಾದರೂ ಒಂದು ಬೇರೆ ಬೇರೆ ಅವಕಾಶಗಳನ್ನು ಕೊಡ್ಬೋದು. ಅವರು ಕೊಟ್ಟರು ಕೂಡ ಏನಾದರೂ ಒಂದು ಯಾವ ಅವ್ರಿಗೂ ಕೂಡ ಸಿನಿಮಾದಲ್ಲಿ ಮುಂದೆ ಬೆಳೆಯೋದಕ್ಕೆ ಅವಕಾಶಗಳು ಕೊಟ್ಟಾಗ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆಯೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಸಿನಿಮಾ ಇಂಡಸ್ಟ್ರಿ ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದರೆ ನೋಡಿ, ಈ ತಿಥಿ ಅಂತಕ್ಕಂಥ ಸಿನಿಮಾದಲ್ಲಿ ನೋಡಿ ಹೆಸರು ಮಾತ್ರ ತಿಥಿ ಅದು, ಆದರೆ ಅದು ಟೈಟಲ್ ಆಗಿರ್ಬೋದಷ್ಟೇ. ನಿಮ್ಗೆ ನೋಡೋದಕ್ಕೆ ಅದು ಟೈಟಲ್ ಚೆನ್ನಾಗಿಲ್ಲ, ಬಟ್ ಬೇರೆ ಇನ್ನೇನೋ ಅನ್ನಿಸ್ಬೋದು. ಆದರೆ ಆ ಸಿನಿಮಾ ಅಂತೂ ಯಾವತ್ತು ಈಗ ಏನಾಯಿತು ಆ ಟೈಮಲ್ಲಿ, ಈ ಟೈಮಲ್ಲಿ ಈಗ ಕೂಲಿ ನಟನಾಗಿ ಬದುಕುವಂಥ ಒಂದು ಪರಿಸ್ಥಿತಿ ಬಂದಿದೆ ಅಂತಂದರೆ ನೋಡಿ, ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿ ಯಾವ ಮಟ್ಟದಲ್ಲಿ ಹೋಗ್ತಾ ಇದೆ. ಲಾಸ್ಟ್ ಟೈಮ್ ಕೂಡ ಎಷ್ಟು ನೋಡಿ, 2025ರಲ್ಲಿ ನಟರು ಇಷ್ಟು ಜನ ನಟರು ತೀರ್ಕೊಂಡ್ರು, ಇಷ್ಟು ಜನ ನಟರು ಕೂಡ ತೀರ್ಕೊಂಡಿದ್ದಕ್ಕೆ ಕಾರಣಗಳೇನು ಅಂತ ಕೂಡ ಲಾಸ್ಟ್ ಟೈಮ್ ತಿಳಿಸಿದೆ. ನೋಡಿ, ಉಮೇಶ್ ನಟ ಉಮೇಶ್ ಅವರು ಕೂಡ ತೀರ್ಕೊಂಡಿದ್ದಕ್ಕೆ ಕಾರಣಗಳನ್ನು ತಿಳಿಸಿದೆ. ಈಗ ತಿಥಿ ಸಿನಿಮಾದ ಇವ್ರಿಗೆ ಇವರು ಅವಕಾಶಗಳೇ ಇಲ್ಲದೇ ನೋಡಿ, ಒಂದೊತ್ತಿನ ಊಟಕ್ಕೂ ಪರದಾಡ್ತಾ ಇರೋ ಈ ನಟನಿಗೆ ಎಂತೆಂಥ ದುರ್ಗತಿ ಬಂದುಬಿಟ್ಟಿದೆ ಅಂತ. ನೋಡಿ, ಸಿನಿಮಾದಲ್ಲಿ ನಾವು ಏನೇನೋ ಸಂಬಂಧ ಇಟ್ಕೊಂಡು ಬರ್ತೀವಿ, ಏನೇನೋ ಕೆಲಸ ಮಾಡಿಬಿಡ್ತೀವಿ, ಏನೇನೋ ಸಾಧಿಸ್ಬಿಡ್ತೀವಿ, ಏನೇನೋ ನಮ್ಮ ಕೈಲಾದಷ್ಟು ಸಹಾಯ ಕೂಡ ಮಾಡ್ತೀವಿ ಅಂತ ಅನ್ಕೋತೀವಿ. ಸಿನಿಮಾ ಇಂಡಸ್ಟ್ರಿ ಅಂತಕ್ಕಂಥದ್ದು ನಾವು ಅಂದ್ಕೊಂಡು ರೀತಿ ನಡೀತಾ ಇಲ್ಲ ಅದು. ನೋಡಿ, ನಾವು ಅಂತಂದರೆ ಅಭಿಮಾನಿಗಳು, ಎಷ್ಟೇ ಅಭಿಮಾನಿಗಳು ಕೂಡ ಅಂದ್ಕೊಂಡ ರೀತಿ ಇಲ್ಲ ಸಿನಿಮಾ ಇಂಡಸ್ಟ್ರಿ. ಇವತ್ತು ಯಾವುದೋ ಒಂದು ಪಾತಾಳಕ್ಕೆ ಬಿದ್ದೋಗ್ಬಿಟ್ಟಿದೆ ಅಂತ ಕೂಡ ಹೇಳ್ಬೋದು. ಆ ಸಿನಿಮಾ ಇಂಡಸ್ಟ್ರಿಯನ್ನು ಉಳಿಸೋಣ ಬನ್ನಿ, ನೆಕ್ಸ್ಟು ನೋಡೋಣ. Thank you.